ನಿನ್ನಂತೆ ನಾ ಹಿಡಿದ ಪ್ರೀತಿ ಮಾಡತಾನೆ ಊರಿಗೆ ಬಂದಿ.
Hi friends, welcome back to Harsh Deep YouTube channel. ನಾವು ನಿನ್ನೆ ಕೊಲ್ಲೂರು ಮೂಕಾಂಬಿಕಾದಿಂದ ಅಲ್ಲಿ ದರ್ಶನ ಮಾಡ್ಕೊಂಡು ಅದರಿಂದ ಮುಂದೆ ಹೊಂಟೀವ್ರಿ. ಈಗ ಇನ್ನು ಶೃಂಗೇರಿಗೆ ಹೋಗ್ಬೇಕ್ರಿ ನಾವು. ಶೃಂಗೇರಿಯಾಗ ಹೋಗಿ ಅಲ್ಲಿ ವಸ್ತಿ ಆಗ್ತೈತ್ರಿ ನಮ್ದು. ನಾಳೆ ಬೆಳಗ್ಗೆ ಎದ್ದು ದರ್ಶನ ಮಾಡ್ಕೋಬೇಕ್ರಿ. ಈಗ ಇಲ್ಲಿ ಶೃಂಗೇರಿಯಾಗ ಬಂದು ರೂಮ್ ಮಾಡಿದೆವು ನೋಡ್ರಿ. ನನಗೆ ರೂಮ್ ಅಷ್ಟೊಂದೇನು ಪಸಂದ್ ಬರಲಿಲ್ಲ ರೀ ಇಲ್ಲಿ, ಯಾಕಂದ್ರೆ ಭಾಳ ಸಣ್ಣ ಸಣ್ಣ ರೂಮ್ ಅದಾವೆ ರೀ. ನಾಲ್ಕು ಜನಕ್ಕೆ ಎರಡು ಬೆಡ್ ಕೊಟ್ಟಿದ್ದರು ರೀ. ಬಟ್ ಹೆಂಗಂದ್ರೆ ನೀವು ಎಷ್ಟು ಬೇಕಾದ ಜನ ಮಲ್ಕೋಬೋದು ಒಳಗೆ, ಖರೆ ಎರಡು ಬೆಡ್ ಕೊಡ್ತೇವೆ ಅಂತ ಹೇಳಿ ಅಂದ್ರಿ ಅವ್ರು. ಮತ್ತು ನಾವು ಸುಮ್ಮ ಒನ್ ನೈಟ್ ಸಂಬಂಧ ಯಾಕೆ ಸುಮ್ಮ ಎರಡು ಮೂರು ರೂಮ್ ಮಾಡ್ಬೇಕಂತೇಳಿ ಒಂದೇ ರೂಮ್ ಮಾಡಿದ್ವು ರೀ. ಒಂದು ಅದು ನಮ್ಮ ಮಾಮ ಅಣ್ಣ ಅದು ಎಲ್ಲ ಇದ್ದರು ರೀ. ಒಂದು ನಾನು ನಮ್ಮ ನೆಗೆನಿ ನಮ್ಮ ಅತ್ತೆ ಅದು ಇದ್ದು ರೀ ಹುಡುಗರನ್ನ ಕರ್ಕೊಂಡು. ಈಗ ಬೆಳಿಗ್ಗೆ ಎದ್ದು ರೆಡಿಯಾಗಿ ಹೊಂಟಿದೇವು ನೋಡ್ರಿ ನಾವು ಗುಡಿಗೆ. ಗುಡಿಯಿಂದ ಸ್ವಲ್ಪ ದೂರದಾಗ ಅಷ್ಟೇ ರೂಮ್ ಮಾಡಿದ್ದು ರೀ ನಾವು. ಅಲ್ಲೇ ಗುಡಿ ಕಾಣಿಸ್ತೈತೆ ರೀ. ಈಗ ದರ್ಶನ ಮುಗಿಸ್ಕೊಂಬರೋಣ ಬರ್ರಿ. ಇಲ್ಲಿನೂ ಒಳಗೆ ದರ್ಶನಕ್ಕೆ ಮೊಬೈಲ್ ಅಲಾವ್ ಇಲ್ಲ ಅಂತ ಹೇಳಿ ಅನ್ನಕತ್ತಾರ್ರಿ. ನೋಡೋಣ ಅಂತ ಒಳಗೆ ಹೋಗಿ. ಮೊಬೈಲ್ ಅಲಾವ್ ಇಲ್ಲ ಆಗಿತ್ತಂದ್ರೆ ಅಲ್ಲೇ ಇಟ್ಕೊಡ್ತಾರೆ ರೀ ಅವ್ರು. ಹೊರಗೆ ಮೊಬೈಲ್ ಇಡಾಕ ಒಂದು ಪ್ಲೇಸ್ ಮಾಡಿರ್ತಾರೆ ರೀ, ಅಲ್ಲೇ ಇಟ್ಟು ಹೋಗೋದ್ರಿ. ಮೊಬೈಲ್ ಅಲಾವ್ ಇತ್ತಂದ್ರೆ ಒಳಗೆ ಹೋದಿರ್ತೇನೆ ರೀ. ಬರ್ರಿ ಹೋಗಿ ದರ್ಶನ ಮುಗಿಸ್ಕೊಂಬರೋಣ. ಈಗ ಏಳು ಗಂಟೆ ಆಗೈತ್ರಿ. ಬರ್ರಿ ದರ್ಶನ ಮಾಡ್ಕೊಂಬರೋಣ ಅಂತ.
ಅಜ್ಜ ಅಂತ ದೊಡ್ಡ ಗುಡಿ ಕಟ್ಟಿದಾರೆ.
ನಡಿ ಶಂಭು ಮಾಡಿ ಬಗ್ಗಿ ಮಾಡ್ಬೇಕು. ಹ್ಞೂ, ತಳಕ್ ಬಗ್ಗಿ ಮಾಡಿ.
ಬಗ್ಬೇಕು. ಹ್ಮ್ ವಿದ್ಯಾ ಬುದ್ಧಿ ಕೊಡುವ ನಮ್ಗ ಅನ್ಬೇಕು.
ಅಲ್ಲಿ ಗುಡಿದ ಹೊಸ್ತಿಲ್ತನ ಅಷ್ಟೇ ರೀ. ಆಮೇಲೆ ಒಳಗೆ ಅವ್ರನ್ನ ಕ್ಯಾಮ್ರಾ ಹಿಡ್ದಿದ್ದು ನೋಡಿ ಕ್ಯಾಮ್ರಾ ಆನ್ ಐತಂತ ಕೇಳಿದ್ರಿ ರೀ. ಇಲ್ರಿ ಆಫ್ ಮಾಡಿದ್ದೇನೆ ಅಂತ ಹೇಳಿದೆ ರೀ ನಾನು. ಅಲ್ಲೇ ಆಫ್ ಮಾಡಿಬಿಟ್ಟೆ ರೀ ಕ್ಯಾಮ್ರಾ. ಮತ್ತು ಅಲ್ಲಿ ದರ್ಶನ ಮುಗಿಸ್ಕೊಂಡು ಈ ಕಡೆ ಸೈಡ್ಗೆ ಸಣ್ಣ ಸಣ್ಣ ಗುಡಿ ಇದ್ದು ರೀ, ಅಲ್ಲಿ ಎಲ್ಲ ದರ್ಶನ ಮಾಡಕ್ಕೆ ಬಂದೇವ್ರಿ ನಾವು. ಬೆಳಿಗ್ಗೆ ಬೇಗ ಹೋಗಿದ್ದು ಅಲ್ರಿ, ಇನ್ನೂ ಅದು ಯಾವುದು ಬಾಗಿಲ ತೆಗ್ದಿರ್ಲಿಲ್ಲ ರೀ. ಅಷ್ಟು ಹೊರಗಿಂದನೇ ದರ್ಶನ ಮುಗಿಸ್ಕೊಂಡು ಬಂದುಬಿಟ್ಟು ರೀ ನಾವು. ಎಷ್ಟು ಸ್ವಚ್ಛ ಐತಲ್ರಿ ಪ್ಲೇಸ, ಅಲ್ಲಿ ಹೋದ್ರೆ ಹೊಳ್ಳಿ ವಾಪಸ್ ಮನೆಗೆ ಬರಾಕೆ ಮನ್ಸು ಬರೋದಿಲ್ಲ ರೀ. ಅಷ್ಟು ಸ್ವಚ್ಛ ಪ್ಲೇಸ, ಅಷ್ಟು ಶಾಂತ ಐತ್ರಿ ಅಲ್ಲಿ. ನೋಡ್ರಿ ಇಲ್ಲಿ ನೋಡಿದ್ರೇನ ಗೊತ್ತಾಗ್ತೈತಿ ಎಷ್ಟು ಮಸ್ತ್ ಐತೆ ಅಂತ ಹೇಳಿ. ಅಲ್ಲಿ ನೇಚರ, ಅಲ್ಲಿ ಎಲ್ಲಿ ನೋಡಿದ್ರು ಹೂವಿನ ಗಿಡಗಳು, ಆಮೇಲೆ ಅದು ಗುಡಿದ ಪೇಂಟ್ ಅದೆಲ್ಲ ನೋಡ್ರೆ ಮನುಷ್ಯಗೆ ಒಂಥರ ಶಾಂತ ಅನ್ನಿಸ್ತೈತ್ರಿ, ಅಷ್ಟು ಚಂದ ಐತ್ರಿ ಅಲ್ಲಿ.
ಮಹಾದೇವಿ.
ಸುತ್ತಾಕಿ ನಡ್ರಿ ಮತ್ತೊಂದು ಕೈ.
ಅಮ್ಮ, ಇದು ಕ್ಯಾನ್.
ಆಯ್ನಿತ್ತಾಳ ಐದು ನೋಡ್ಬಿಡ್ರು.
ಇದ್ಯಾನ
ಪಾರ್ವತಿ ಪಾರ್ವತಿ ಬಾ.
ಬಾಳೆ. ಮ್ಯಾಗ ಎಲ್ಲವಲ್ಲ ನೀಲ
ಬರ್ರಿಪ್ಪ.
ನೀಲ್ ಮ್ಯಾಲ.
ಇಲ್ಲ, ಅವ್ರೇನು ಕಾಡಕ್ಕಲ್ಲ.
ಓಡು ಓಡು ಓಡು.
ಮಾಡಿ ಚಾ ಕುಡಿದು.
ಎಲ್ಲಿ ಹೋಗಿ ಬಂದ್ರಿ ಸೈಶ? ಎಲ್ಲಿ ಹೋಗಿ ಬಂದ್ರಿ?
ಏ ಸುಧಾ, ಏ ಸುಧಾ, ಇಲ್ಲಿ ಅಕ್ಕಿಂದ ಒಂದು ಬಾಟ್ಲಿ ತುಂಬ ನಾವು.
ಶಂಭೋ ನಡಿ ಅಕ್ಕ.
ದೊಡ್ಡವ ರೂಮ್ ಹಾಕಿತ್ ಬಾ.
ಹಾ, ಅವ ಬರ್ತಾಳ ಗಪ್ಪಿಗೆ ತೆಗಿತಾಳ.
ತೆಗ್ಯಾಕೆ.
ಪುಟ್ಯ ಹಿಡಿಬಾರ್ದು ಬೇರೆದವ್ರದ್ದು.
ಅಮ್ಮ,
ಸ್ಟಾರ್ಟ್ ಮಾಡಿರಿ ತಾತ್ಯ, ಅಡ್ಗೆ ಮಾಡಕ್ಕೆ ಸ್ಟಾರ್ಟ್ ಮಾಡಿರಿ.
ಹಾಂ, ಹೆಂಗ್ ಮಾಡೋದು? ಇಲ್ಲಿ ಅದು ಅದು ತಾತಾರೆ ಇದು ಊಟ.
ಅಲ್ಲಿ ದರ್ಶನದು ಎಲ್ಲ ಮುಗಿಸ್ಕೊಂಡು ನಾಷ್ಟ ಅದು ಮಾಡಿ ಈಗ ಹೊರನಾಡಿಗೆ ಬಂದೇವ್ರಿ ನಾವು. ಹೊರನಾಡು ಅನ್ನಪೂರ್ಣೇಶ್ವರಿಗೆ ಬಂದೇವ್ರಿ. ಇಲ್ಲಿನೂ ಪ್ಲೇಸ್ ಅಷ್ಟೇ ರೀ, ಭಾಳ ಸ್ವಚ್ಛ ಪ್ಲೇಸ್ ರೀ. ಆಮೇಲೆ ಎನಿ ಟೈಮ್ ಇಲ್ಲಿ ಭಕ್ತರಿಗೆ ಊಟ ಇರ್ತೈತೆ ರೀ, ಅಂದ್ರೆ ಪ್ರಸಾದ ಇರ್ತೈತೆ ರೀ, ಅನ್ನ ಸಾರ ಅನ್ನ ಸಾರ ಮತ್ತು ನಮ್ಗೆ ಒಂಥರ ಏನೋ ಸ್ವೀಟ್ ಕೊಟ್ಟಿದ್ರು ರೀ, ಎಲ್ಲ ಮಸ್ತ್ ಇತ್ತು ರೀ. ಇಲ್ಲಿನೂ ಒಂದು ಸ್ವಲ್ಪ ಮ್ಯಾಗ ಏರಿ ಹೋಗೋದೈತ್ರಿ. ಇಲ್ಲಿ ಹೋಗಿ ಇಲ್ಲಿನೂ ಒಳಗೆ ಸಿ ಸಿ ಕ್ಯಾಮ್ರಾ ಅದಾವೆ ರೀ. ವಿಡಿಯೋ ಅದು ಮಾಡಕ್ಕೆ ಅಲಾವಿಲ್ಲ ರೀ. ಏನು ಮೇನ್ ದೇವ್ರದ ಒಳಗೆ ಹೊಸ್ತಿಲು ಏನು ಇರ್ತೈತಲ್ಲ ರೀ, ಅಲ್ಲಿ ತನಕ ಅಷ್ಟೇ ಅಲಾವ್ ಇರ್ತೈತೆ ರೀ. ಬರೀ ಇಲ್ಲಿ ಒಳಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ. ಹ್ಞೂ ಇಲ್ಲಿ ದರ್ಶನ ಮಾಡಿಸ್ಕೊಂಡು ಈಗ ಪ್ರಸಾದ ತಗೋಬೇಕಂತ ಹೇಳಿ ಬಂದೇವ್ರಿ. ಇಲ್ಲಿ ಪ್ರಸಾದ ತಗೊಂಡು ನಾವು ಇಲ್ಲಿಂದ ಮತ್ತೆ ಹೊರನಾಡಿಗೆ ಹೋದೇವ್ರಿ. ಇನ್ನು ಹೋಗೋದು ಕುಕ್ಕೆ ಸುಬ್ರಹ್ಮಣ್ಯ ನೋಡಿ. ನಡಕ್ ನೋಡ್ರಿ, ಈಗ ಚಾರ್ಮುಡಿ ಘಾಟ್ ರೀ. ಈಗ ಚಾರ್ಮುಡಿ ಘಾಟ್ ಅಂತೂ ನೋಡಕ್ಕೆ ಸಖತ್ ಐತ್ರಿ. ಅಲ್ಲಿ ಮ್ಯಾಲಿಂದ ನೀರು ಬೀಳೋದು ಮತ್ತು ಅದು ನೋಡ್ರಿ ನೇಚರ್ ಎಲ್ಲ ಹೆಂಗದ ಅಂತೇಳಿ ಮಸ್ತ್ ಫೋಟೋ ಶೂಟ್ ಎಲ್ಲ ಮಾಡ್ಸತ್ತಿದ್ರಿ ಇಲ್ಲಿ. ನನಗೆ ಹೆಂಗಾಗಿತ್ತಂದ್ರೆ ನಂಗೆ ಸಾಯಿಶ್ನೊಬ್ಬನ ಯಾವಾಗಲೂ ನಾ ಎತ್ಕೊಂಡ ನಾ ವಿಡಿಯೋ ಮಾಡ್ಬೇಕಲ್ರಿ. ಸೊ ನಂಗೆ ಹಾಗಾಗಿ ಫೋಟೋಸ್ ಅದು ಏನು ತಕ್ಕೊಳಕದು ಆಗಲಿಲ್ಲ ರೀ. ನಾ ಜಸ್ಟ್ ವಿಡಿಯೋ ಅಷ್ಟೇ ಮಾಡ್ಕೊಂಡೇನಿ ರೀ. ನೋಡ್ರಿ, ನಾವೀಗ ಅವ್ರು ಹೋಗಿದಾರು ಮುಂದೆ, ನಾವು ಇನ್ನು ಹೊಂಟಿದೆವು ದರ್ಶನಕ್ಕೆ. ಅವ್ರದ್ದು ಪೂಜೆ ಎಲ್ಲ ಮುಗ್ದೈತಂತ ಹೋಗಿ ನಂಬರ್ ಹಚ್ಚಾರಂತ ಹೋಗಿ ನಾವು ಇಲ್ಲಿ ಜಾಯಿನ್ ಆಗ್ಬೇಕು. ಬರ್ರಿ ಹೋಗುನು.
ಬಾ ನಂಗೆ ಕೊಡು.
ಹಾ ಒಂದ್ ಅಷ್ಟ ನಾಲ್ಕಲ್ಲ ಐದು ಜನ ಪಾಂಡವರು ಇದ್ರ ಅವ್ರು.
ಮಕ್ಕಳು ಅವ್ರ ಫ್ಯಾಮಿಲಿ ಎಲ್ಲ ಕೊಡ್ತಿರ್ತಾರ. ಐದ ಜನ
ಒಬ್ಬ ಪಂಡಿತ ನೇಮಿಸಿರ್ತಾರ ಅವ್ರು. ಆ ಪಂಡಿತ ಬಂದ ಮಾಡ್ಬೇಕಂದ್ರಲ್ಲ ಅಲ್ಲಿ ಐತ್ರಿ ಅದ ಯೋಗ.
ಅದನ್ನೆಲ್ಲ ಮಾಡ್ತಾರೋ ಅವ ಅಲ್ಲಿ ಈಗ ಹೆಂಗೆ
ಹಲೋ ಫ್ರೆಂಡ್ಸ್, ನಾವು ಇವತ್ತು ಕುಕ್ಕೆ ಬಿಟ್ಕಸಿಂದ ಒಂದು ಎಪ್ಪತ್ತು ಕಿಲೋಮೀಟ್ರ್ ಬಂದೇವ್ರಿ ದೂರ. ಈಗ ಟೈಮ್ ಒಂದಾಗೈತ್ರಿ. ಈಗ ಒಂದು ಸ್ವಲ್ಪ ಊಟಕ್ಕೆ ಏನ್ರ ಬೇಕಲ್ರಿ, ಅದಕ್ಕೆ ಅಡ್ಗೆ ಮಾಡಕತ್ತಾರ್ರಿ. ಇಲ್ಲಿಂದ ಅಡ್ಗೆ ಮಾಡ್ಕೊಂಡ ಮತ್ತು ಮುಂದೆ ಹೋಗ್ಬೇಕಲ್ರಿ. ಇನ್ನು ಇನ್ನೆಲ್ಲೂ ದೇವ್ರಿಗೆಲ್ಲ ಹೋಗಂಗಿಲ್ರಿ. ಇನ್ನು ಬಿಟ್ರ ಇನ್ನು ರಾಯಬಾಗ ನಮ್ಮನ್ನ ಕಬ್ಬರ್ಗ್ ಬಿಟ್ಟು ಅವ್ರ ರಾಯಬಾಗ್ ಹೋಗ್ತಾರ್ರಿ. ಹ್ಮ್ ಬರ್ರಿ, ಅಡ್ಗೆ ಮಾಡತ್ತಾರು ತಾತ್ಯಾದ ನೋಡೋಣಂತ. ಇಲ್ಲಿ ಅಡ್ಗೆ ಎಲ್ಲ ರೆಡಿ ಆದಿಂದ ಊಟ ಮಾಡಿ ಮತ್ತು ನಾವು ಇಲ್ಲಿಂದ ಜಾಗ ಬಿಡ್ತೀವ್ರಿ. ಇನ್ನು ಇಲ್ಲಿ ಬಿಟ್ಟು ಅಂದರೆ ಎಲ್ಲೂ ನಿಲ್ಸಂಗಿಲ್ಲ ರೀ, ನಾನ್ ಸ್ಟಾಪ್ ಇನ್ನು ರಾಯಬಾಗ ಹೋಗ್ಬಿಟ್ಟೋದ್ರಿ. ಈಗ ನೋಡ್ರಿ, ನಾವು ದಾವಣಗೆರೆ ಸಮೀಪ ಬಂದೀವ್ರಿ. ಟೈಮ್ ಎಂಟಾಗೈತ್ರಿ. ಈಗ ಮನೆಗೆ ಹೋಗಕ್ಕೆ ಇನ್ನೂ ಲೇಟ್ ಆಗ್ತದಲ್ರಿ, ಅದಕ್ಕೆ ಇಲ್ಲಿ ಒಂದು ಸ್ವಲ್ಪ ಏನಾರೇ ಊಟ ಅದ ಮಾಡಿ ಹೋಗ್ಬೇಕಂತೇಳಿ ಇನ್ನೂ ಪ್ಲ್ಯಾನ್ ಮಾಡಾಕತ್ತಾರ್ರಿ. ನೋಡೋಣ ಅಂತ ಎಲ್ಲಿ ಊಟ ಮಾಡ್ತಾರೋ ಏನಂಥೇಳಿ. ಇಲ್ಲಿ ಊಟ ಮಾಡಿ ಇನ್ನು ಜಾಗ ಬಿಟ್ಟು ಅಂದ್ರೆ ಮತ್ತು ಬೆಳಗ್ಗೆ ಮೂರು ಮೂರುವರೆಗೆಲ್ಲ ಹೋಗ್ತೇವ್ರಿ ನಾವು ರಾಯಬಾಗ. ಅದಕ್ಕೆ ಊಟ ಮಾಡಿ ಇಲ್ಲಿ ಜಾಗ ಬಿಡ್ತೀವ್ರಿ ನಾವೀಗ. ನಾ ಮತ್ತು ನಿಮಗೆ ಮುಂದಿನ ವೀಡಿಯೋದಾಗ ಸಿಗ್ತೇನಂತ್ರಿ. ವಿಡಿಯೋ ಹೆಂಗೆ ಅನಿಸ್ತು ಏನ ಅಂತ ಹೇಳಿ ಕಮೆಂಟ್ ಮಾಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಮತ್ತು ಮುಂದಿನ ವಿಡಿಯೋದಾಗ ನಾನು ನಿಮ್ಗೆ ಸಿಗ್ತೇನಂತ್ರಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ.
ಇದ್ದಾಗ
ಗೋವಾಕ್ ಹೋಗ್ತೈತಿ ನೋಡ್ರಿ.
ಗೋವಾಕ್ ಹೊಂಟೈತಿದ
ಹಾ, ಮಾಪ್ಸಾ ಮಾಪ್ಸಾ ನೋಡ್ರಿ. ರಾಣೆಬೆನ್ನೂರು ಟು ಮಾಪ್ಸಾ.
ಇಲ್ಲೇನು ಬೆಳಿಗ್ಗೆ ಹೋಗವಲ್ಲ ಇವು.
ಹಾ, ಬೆಳಗಿನ ಹೋಗತ್ತಾರ.
ಗೋವಾ ಬೆಳಗಾವ್ಗೆ ಬಂದ ಹೋಗವ.
ಹಾ ಹಾ, ಬೆಳಗಾವ್ ಬೆಳಗಾವ್.
ಬೆಳಗಾವ್ಗೆ ಬಂದ ಎಲ್ಲಿ ಈ ಕಡೆ ರಾಮನಗರಕ್ಕೆ ಹಿಂಗೆ ಹೋಗ್ತಾರ.